ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಂಬರ್ ಒನ್ ಚಾನಲ್ ಮುಖಾಂತರ ನಾನು ಸೈಯದ್. ಇವತ್ತು ಬಹಳ ಮಹತ್ವವಾದ ಸುದ್ದಿ, ರಮೇಶ್ Jarkiholi ಅವರು Karnataka ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗುವುದು, ನೇಮಕಾತಿ ಹೊಂದುವುದು, ಪ್ರಮಾಣವಚನ ತೆಗೆದುಕೊಳ್ಳುವುದು ಮೊದಲೇ ನಿರ್ಣಯದಂತೆ ನಡೆಯೋದು ಖಚಿತ. ಬೆಟ್ಟದಂತೆ ಮೂರು ಸವಾಲುಗಳು ರಮೇಶ್ Jarkiholi ಅವರಿಗೆ. ಯಾವ ಬೆಟ್ಟದಂತ ಮೂರು ಸವಾಲುಗಳು? ವಿಶೇಷತಾ ನೋಡಿ. ಮೊಟ್ಟ ಮೊದಲು ಅವರು ಅವರ ಪ್ರಮುಖ ಒಂದು ಖಾತೆ ಬಂದಂತ ನಂತರ ನೀರಾವರಿ ಸೌಲಭ್ಯಕ್ಕೆ ಅನೇಕ ಕೆನಾಲ್ ಮತ್ತು ಚೆಕ್ ಡ್ಯಾಮ್ಗಳ ನಿರ್ಮಾಣ ಆಗಬೇಕು ಒಂದು. ಎರಡನೇದು Gokak ಜಿಲ್ಲೆ ಆಗಬೇಕು, ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಜಿಲ್ಲಾ ಉಸ್ತುವಾರಿ ಆದ ತಕ್ಷಣ ಚಿಕ್ಕೋಡಿ Gokak ಪ್ರಮುಖ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು. ಯಾಕಂದ್ರೆ ಯಡಿಯೂರಪ್ಪ ಅವರ ಮೇಲೆ ತೀವ್ರ ಒತ್ತಡ ತಂದು ಇವರ ಕಾಲದಲ್ಲಿ ಆದರೂ ಸಹಿತ ಇದನ್ನು ಮಾಡಲೇಬೇಕು. ಇದು ಪ್ರಮುಖವಾದ ರಮೇಶ್ Jarkiholi ಅವರಿಗೆ ಪ್ರಮುಖವಾದ ಹಕ್ಕು, ಅವರಿಗೆ ಸ್ವಾತಂತ್ರ್ಯ ಇದೆ. ಈ ಜನರ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಬೇಕು. ಎರಡನೇ ಮುಖ್ಯ ಪ್ರಮುಖವಾದ ಸಮಸ್ಯೆ ಏನಂದ್ರೆ, ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣಸೌಧ ಕಟ್ಟಿದರು ಬೆಳಗಾಂದಲ್ಲಿ. ಐನೂರು ಕೋಟಿ ರೂಪಾಯಿ ಅನ್ನೆಸೆಸರಿ ವೇಸ್ಟ್ ಆಗ್ತಾ ಇದೆ ವೀಕ್ಷಕರೇ. ಅಲ್ಲಿ ಯಾರು ಒಂದು ಜನ ಜಾನುವಾರು ಸಹಿತ ಹೋಗ್ತಾ ಇಲ್ಲ. ಆ ಬೃಹತ್ ಬಂಗಲೆ ನೋಡಿದ್ರೆ ಆ ಮಿನಿ ವಿಧಾನಸೌಧ, ಸುವರ್ಣಸೌಧ ಇವತ್ತು ಬೂತ್ ಬಂಗಲೆ ಆಗಿದೆ. ಅಲ್ಲಿ ತಕ್ಷಣ ರಮೇಶ್ Jarkiholi ಅವರು ಬೆಂಗಳೂರಿನಲ್ಲಿ ಇರುವಂತಹ ಪ್ರಮುಖ ಕಚೇರಿಗಳನ್ನ ಸ್ಥಳಾಂತರ ಮಾಡಬೇಕು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾಗ ಇದು ಆದೇಶ ಆಗಿತ್ತು. ಆದರೆ ಯಾವುದೇ ಕೆಲಸಕ್ಕೆ ಬಾರದ ಖಾತೆಗಳನ್ನ ಅಲ್ಲಿ ತಂದು ಯಾವುದೇ ವ್ಯವಹಾರಗಳನ್ನ ನಡೆಯದೆ ಜನಸಾಮಾನ್ಯನಿಗೆ ಅಲೆದು ಅಲೆದು ಸಾಕಾಗಿ ಹೋಗುವಂತ ಖಾತೆಗಳನ್ನು ತಂದ್ರೆ ಪ್ರಯೋಜನ ಇಲ್ಲ. ಬೆಂಗಳೂರಿನಲ್ಲಿ ಒಂದು ಲಾಬಿ ಇದೆ, ಒಂದು ಹೋಟೆಲ್ ಲಾಬಿ, ಒಂದು ಅರಾಕ್ ಲಾಬಿ, ಒಂದು ಟ್ರಾನ್ಸ್ಪೋರ್ಟ್ ಲಾಬಿ, ಆಮೇಲೆ ಒಂದು ದಕ್ಷಿಣ Karnataka ದ ಶಾಸಕರ ಲಾಬಿ. ಈ ಎಲ್ಲ ಲಾಬಿದವರು ಜನರು ಕೂಡ್ಕೊಂಡು ಒಕ್ಕಟ್ಟಾಗಿ ಸುವರ್ಣಸೌಧದಲ್ಲಿ ಯಾವುದೇ ಕಚೇರಿಗಳನ್ನ ಸ್ಥಳಾಂತರ ಮಾಡಬಾರದು ಅಂತ ಅವರು ಹಕ್ಕಬಾಧ್ಯತಾ ಸಮಿತಿಗೆ ನಿಮ್ಮ ನೇಮಕ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ಅಲ್ಲಿ ತಮ್ಮ ಪ್ರತಿಪಾದನೆ ಸಲ್ಲಿಸ್ತಾರೆ. ಇದು ಮಹಾ ಅಪರಾಧದ ತಪ್ಪು. ಉತ್ತರ Karnataka ದ ಪ್ರಮುಖ ಶಾಸಕರು ನೂರ ಹದಿನಾಲ್ಕು ಜನ ಇದ್ದಾರೆ. ಯಾವುದೇ ಪಕ್ಷಭೇದ ಮರೆತು ಎಲ್ಲರೂ ಒಕ್ಕಟ್ಟಾಗಿ ಮುಖ್ಯಮಂತ್ರಿ ಕುಮಾರ್ ಯಡಿಯೂರಪ್ಪ ಅವರ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿ ಆದರೂ ಸಹಿತ ಸುವರ್ಣಸೌಧಕ್ಕೆ ಪ್ರಮುಖ ದಾಖಲೆ ಖಾತೆಗಳನ್ನ ಬರಬೇಕು. ಪ್ರತಿಯೊಂದು ಸರ್ಕಾರಿ ಕಚೇರಿಗಳು ಯಾವುದೇ ಸಣ್ಣ ಪುಟ್ಟ ಕೆಲಸಕ್ಕೆ ಬೆಂಗಳೂರು ಹೋಗೋದನ್ನು ತಪ್ಪಿಸಲಿಕ್ಕೆ ಸುವರ್ಣಸೌಧಕ್ಕೆ ಹೋಗ್ಬೇಕು. ಉದಾಹರಣೆ ಹೇಳ್ತೀನಿ ನೋಡಿ, ಧಾರವಾಡ, ಹಾವೇರಿ, ಬಾಗಲಕೋಟ್, ಬಿಜಾಪುರ್ ಬೆಳಿಗ್ಗೆ ಹೋಗಿ ಸಾಯಂಕಾಲ ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು. ಇಲ್ದಿದ್ರೆ ನಾನೂರು, ಆರ್ನೂರು, ಒಂಬತ್ನೂರು ಕಿಲೋಮೀಟರ್ ಹೋಗಿ ಬೆಂಗಳೂರು ಸು ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಒಂದು ಗುಮಾಸ್ತನ ವರ್ಗಾವಣೆಗೋಸ್ಕರ, ಯಾವುದೇ ಒಂದು ರೈತಾಪಿ ಜನರ ಹೋರಾಟಕ್ಕಾಗಿ, ಪ್ರತಿಯೊಂದು ಏನೋ ಒಂದು ಎಫ್ ಡಿ ಡಿಪಾರ್ಟ್ಮೆಂಟ್ ನಲ್ಲಿ ಅನುದಾನ ಮಂಜೂರಾತಿಗಾಗಿ, ಯಾವುದೋ ಒಂದು ನೇಮಕಾತಿಗೋಸ್ಕರ, ಇಂಟರ್ವ್ಯೂಗೋಸ್ಕರ ನಮ್ಮ ಯುವ ಜನಾಂಗ ಸಹಿತ ರೈಲಿನಲ್ಲಿ ಕೆಳಗಡೆ ಬಿದ್ದು ಮಲಗಿ ಹೋಗಿ ಅಲ್ಲಿ ಮುಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉತ್ತರ Karnataka ಪ್ರತ್ಯೇಕ ಆಗುವುದಂತೂ ನಮಗೆ ಬೇಡ, ಅಖಂಡ Karnataka ಇರಲಿ. ಆದರೆ ಸರ್ಕಾರಿ ಕಚೇರಿಗಳು ಉತ್ತರ Karnataka ಕ್ಕೆ ಸಂಪೂರ್ಣ ಉಪಯೋಗವಾಗುವಂತ ಎಲ್ಲ ಕಚೇರಿಗಳು ಸುವರ್ಣಸೌಧಕ್ಕೆ ಬರಬೇಕು. ಇದನ್ನು ಯಾರು ಮಾಡಬೇಕು? ಗೋವಿಂದ ಕಾರಜೋಳ ಅವರೇ ಉಪಮುಖ್ಯಮಂತ್ರಿ ನೀವು, ರಮೇಶ್ Jarkiholi ಅವರೇ, ಉಮೇಶ್ ಕತ್ತಿ ಅವರೇ, ಬೆಳಗಾವಿ ಜಿಲ್ಲೆಯ ಪ್ರಬಲ ರಾಜಕಾರಣಿಗಳೇ, ಬಾಗಲಕೋಟೆ ರಾಜಕಾರಣಿಗಳೇ, ಬಿಜಾಪುರ ರಾಜಕಾರಣಿಗಳೇ, ದಕ್ಷಿಣ Karnataka ದ ನೋಡಿ ಲುಂಗಿ ಸುತ್ಕೊಂಡು ಹೋಗಿ ಬೆಳಿಗ್ಗೆ ಎದ್ದು ಮುಖ್ಯಮಂತ್ರಿಗಳ ಕಚೇರಿಗಳ ಮುಂದೆ, ನಿವಾಸಗಳ ಮುಂದೆ ಎಂತೆಂಥ ಹೈಡ್ರಾಮಾಗಳನ್ನ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ತರ್ತಾರೆ. ನೀವೇನ್ ತರ್ತಾ ಇದ್ದೀರಾ? ನೀವು ಮಲ್ಕೊಂಡ್ಬಿಟ್ಟಿದ್ದೀರಾ? ನೀವು ಪ್ರಬಲ ರಾಜಕಾರಣಿಗಳು, ನಿಮಗೆ ತಾಕತ್ತು ಇದ್ದರೆ, ನಿಮಗೆ ಎಲ್ಲ ರೀತಿಯ ನಿಮ್ಮ ಜನಸಾಮಾನ್ಯ ಜನರಿಗೆ ಸವಲತ್ತುಗಳು ಬೇಕಾದರೆ ನೀವು ತಕ್ಷಣ ಸುವರ್ಣಸೌಧಕ್ಕೆ ಬೆಳಗಾ ಬೆಂಗಳೂರಲ್ಲಿ ಇರುವಂತ ಸಂಪೂರ್ಣ ಕಚೇರಿಗಳು ಇಲ್ಲಿ ಬರಬೇಕು. ಸಂಪೂರ್ಣ ಕಚೇರಿಗಳು ಅಂದ್ರೆ ಯಾವುದು? ಅಪರ ಕಾರ್ಯದರ್ಶಿ, additional secretary, principal secretary, commissioner ಹುದ್ದೆ, ಆಯುಕ್ತರ ಹುದ್ದೆ, ಪ್ರತಿಯೊಂದು ಹುದ್ದೆಗಳನ್ನ ಬೆಂಗಳೂರಿನಿಂದ ಸುವರ್ಣಸೌಧಕ್ಕೆ ಬಂದ್ರೆ ನಮ್ಮ ಜನಸಾಮಾನ್ಯ ಅಲ್ಪ ಖರ್ಚಿನಿಂದ ಸಮಯವನ್ನು ಹಾಳು ಮಾಡದೆ ತನ್ನ ಕೆಲಸ ಮಾಡಿಕೊಂಡು ವಾಪಸ್ ಬರ್ತಾನೆ. ಇದು ಒಂದು ಅಚ್ಚರಿಯ ಸುದ್ದಿ. ಇದನ್ನ ಯಡಿಯೂರಪ್ಪ ಸರ್ಕಾರ ಅಂತೂ ಭದ್ರವಾಗಿದೆ. ಮೂರುವರೆ ವರ್ಷ ನೂರ ಹದಿನಾಲ್ಕು ಶಾಸಕರು ನಮ್ಮ ಉತ್ತರ Karnataka ದಲ್ಲಿದ್ದಾರೆ. ಪ್ರತಿಯೊಬ್ಬರು ಪ್ರಥಮವಾಗಿ ಯಾವುದೇ ಕ್ಯಾಬಿನೆಟ್ ಹುದ್ದೆಗಳ ಲಾಬಿ ಮಾಡ್ತಾರೆ. ನೀವೆಲ್ಲರೂ ಆ ಲಾಬಿಕ್ಕಿಂತಲೂ ಸುವರ್ಣಸೌಧ ಭೂತ ಬಂಗಲೆ ಆಗುವುದನ್ನು ತಪ್ಪಿಸಲು ಅದನ್ನು ತಕ್ಷಣ ನೀವು ಎಲ್ಲ ಸರ್ಕಾರಿ ಕಚೇರಿಗಳನ್ನ ಸುವರ್ಣಸೌಧಕ್ಕೆ ತರುವಂತ ಕೆಲಸ ಮೊದಲು ಪ್ರಮುಖ ಮಾಡಬೇಕು. ಇದರಲ್ಲಿ ಪ್ರಮುಖ ಮಾಧ್ಯಮದವರಿಗೆ ನಾನು ಒಂದು ವಿನಂತಿ ಮಾಡ್ತೇನೆ. ಪ್ರತಿಯೊಂದು ಮಾಧ್ಯಮದಲ್ಲಿ ನೀವು ನೋಡ್ತಾ ಇದ್ದೀರಾ, ಅವ್ರು ಹೇಳಿದ್ದು ಇವ್ರ ಟೀಕೆ, ಇವ್ರು ಹೇಳಿದ್ದು ಅವ್ರ ಟೀಕೆ, ಅದು ಅವಶ್ಯಕತೆ ಇಲ್ಲ. ಪ್ರಬಲವಾಗಿ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಎಲ್ಲರೂ ಕೂಡ್ಕೊಂಡು ಉತ್ತರ Karnataka ಕ್ಕೆ ಸುವರ್ಣಸೌಧಕ್ಕೆ ಪ್ರತಿಯೊಂದು ಬೆಂಗಳೂರಿನ ಕಚೇರಿ ಬರ್ಬೇಕಂತ ತೀವ್ರ ಒತ್ತಡ ಮಾಡಬೇಕು, ಹೋರಾಟ ಮಾಡಬೇಕು, ಲಾಬಿ ಮಾಡಬೇಕು. ಇದರಲ್ಲಿ ಮಾಧ್ಯಮದಲ್ಲೂ ಕರ್ತವ್ಯ ಇದೆ, ನಮ್ದು ಕರ್ತವ್ಯ ಇದೆ. ಅದಕ್ಕೋಸ್ಕರ ಇಂಥ ಮೂರು ಬೆಟ್ಟದಂತ ಸಮಸ್ಯೆಗಳನ್ನ ರಮೇಶ್ Jarkiholi ಅವರು ಪ್ರಮುಖ ಹುದ್ದೆ ಅನುಸರಿಸಲಿದ್ದಾರೆ. ಆ ಅನುಸರಣೆ ಮಾಡಿದ ನಂತರ, ಅಧಿಕಾರ ತೆಗೆದುಕೊಂಡ ನಂತರ ಮೊಟ್ಟ ಮೊದಲ ಪತ್ರಿಕಾಗೋಷ್ಠಿ ಸುವರ್ಣಸೌಧದಲ್ಲಿ ಘಂಟಾಘೋಷವಾಗಿ ಸಾರಬೇಕು ರಮೇಶ್ ಅವರು. ಉತ್ತರ Karnataka ದಲ್ಲಿ ಪ್ರತ್ಯೇಕ ಎಲ್ಲ ಕಚೇರಿಗಳನ್ನು ತರುತ್ತೇನೆ ಅಂತ ಹೇಳಬೇಕು. ನೀರಾವರಿ ಸಮಸ್ಯೆ ಇದೆ, ಪ್ರತಿಯೊಂದು ಜನಸಾಮಾನ್ಯನ ಸಮಸ್ಯೆ ಇದೆ, ರೈತಾಪಿ ಜನರ ಸಮಸ್ಯೆ ಇದೆ, ಕೂಲಿಕಾರರ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ತೊಡೆದು ಹಾಕಲಿಕ್ಕೆ ರಮೇಶ್ Jarkiholi ಅವರು ಪ್ರಮುಖ ಕಾರಣೀಭೂತರಾಗ್ತೀರಾ. ಅದಕ್ಕೆ ನಿಮಗೆ ಸರ್ವರು ಬೆಂಬಲ ಕೊಡ್ತಾರಂತ ನಾನು ಆಶಿಸುತ್ತಾ ಈ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಒಂದು ವಿನಂತಿ ಮಾಡ್ತೇನೆ. ಮತ್ತೊಂದು ಅಚ್ಚರಿಯ ಸುದ್ದಿ ನೋಡಿ, ನಮ್ಮ ಚಿಕ್ಕ ಚಾನಲ್ ನಮ್ಮ ಚಿಕ್ಕ ಚಾನಲ್ ಅಂದ್ರೆ ನಾವು ಬಹಳ ಬಡತನದಿಂದ ಬಂದಂತ ಒಂದು ಕುಟುಂಬ ನಮ್ದು. ನಾವು ಬಹಳ ಕಷ್ಟಪಟ್ಟು ಇದನ್ನೊಂದು ಚಾನಲ್ ಏನೋ ಒಂದು ಮಾರ್ಗೋಪಾಯ, ಒಂದು ಏನೋ ಪ್ರಖರವಾದ ಬೆಳಕು ಸಾರ್ವಜನಿಕರಿಗೆ ಸ್ಪಂದಿಸಬೇಕು, ಏನೋ ಒಂದು ಜನರಿಗೆ ಒಂದು ಮನದಟ್ಟಣೆ ಆಗ್ಬೇಕು, ಅವರ ಮನೆ ಬಾಲಿಗೆ ನ್ಯಾಯ ಸಿಗಬೇಕನ್ನೋ ಉದ್ದೇಶದಿಂದ ಈ ಚಾನಲ್ ಅನ್ನ ಪ್ರಾರಂಭ ಮಾಡಿದೀವಿ ನಾವು. ಈ ಚಾನಲ್ದಲ್ಲಿ ಯಾರು ನಾವು ಬಹಳ ವೇತನದವರು ಇಲ್ಲ, ನಮಗೆ ಯಾವ ಆದಾಯ ಮೂಲವೂ ಸಹಿತ ಇಲ್ಲ. ನಾವು ಸ್ವಂತ ನಿರ್ಮಾಣ ಮಾಡಿ ಒಂದು ಏನೋ ಅಲ್ಪ ಸ್ವಲ್ಪ ಇನ್ಸ್ಟ್ರೂಮೆಂಟ್ದಿಂದ ಮಾಡ್ತಾ ಇದ್ದೀವಿ. ನಮಗೊಂದು ಒಳ್ಳೆ ಹೆಮ್ಮೆ ಸುದ್ದಿ ಒಂದು ಹೇಳ್ತಾ ಇದ್ದೀನಿ ಇವತ್ತು. ಅಮೆರಿಕಾದಿಂದ ಆನಿವಾಸಿ ಭಾರತೀಯರವರು, ಬೆಳಗಾವಿ ಜಿಲ್ಲೆಯವರು ಮಿಸ್ಟರ್ ಸಂತಿ ಅಂತ ಪ್ರಮುಖ ಇಂಜಿನಿಯರ್ ಹುದ್ದೆ ಹೊಂದಿದಂತ ಅಮೆರಿಕಾದಲ್ಲಿದ್ದಾರೆ. ಅವರು ಪ್ರತಿ ನಮ್ಮ ಚಾನಲ್ ಅನ್ನ ಪ್ರತಿನಿತ್ಯ ನೋಡ್ತಾ ಇದ್ದಾರೆ. ಅವರು ನಮಗೆ ಇಷ್ಟೊಂದು ತುಂಬ ಹೃದಯದಿಂದ ಹಾರೈಕೆ ಮಾಡಿದ್ದಾರೆ. ನಿಮಗೆ ಯಾವ ಸವಲತ್ತು ಹೇಳಿ, ನಿಮಗೆ ಯಾವ ಅವಶ್ಯಕತೆ ಇದೆ ಹೇಳಿ, ನಾನು ಬಹಳ ಅಭಿಮಾನದಿಂದ ನಿಮ್ಮ ಚಾನಲ್ ನೋಡ್ತಾ ಇದ್ದೀನಿ. ಪ್ರತಿ ಮನದಟ್ಟಣೆ ಆಗ್ತಾ ಇದೆ ಬೆಳಗಾವಿ ಜಿಲ್ಲೆಗೆ, ಪ್ರತಿಯೊಬ್ಬರಿಗೂ ಮುಟ್ತಾ ಇದೆ, ಒಳ್ಳೊಳ್ಳೆ ಸುದ್ದಿ ಬಿತ್ತರಿಸ್ತಾ ಇದ್ದೀರಾ ಅಂತ ನಮಗೆ ತುಂಬಾ ಹಾರೈಕೆ ಮಾಡಿದ್ದಾರೆ. ದೇವರು ದಯವಿಟ್ಟು ಅವರಿಗೆ, ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಲಿ, ಅವರಿಗೆ ಆಯುಷ್ಯ ಸಂಪತ್ತು ನೀಡಲಿ, ಅವರಿಗೆ ಒಳ್ಳೆಯ ನಗು ಜೀವನ ಕೊಡಲಿ ಅಂತ ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಮಿಸ್ಟರ್ ಸಂತಿ ಅವರಿಗೆ ಹಾರೈಕೆ ಮುಖಾಂತರ ಹೇಳ್ತೀನಿ. ಇದೊಂದು ಪ್ರಮುಖವಾದ ಸುದ್ದಿ. ಮತ್ತೆ ಕ್ಷಣದಲ್ಲಿಯೇ ಮತ್ತೊಂದು ಬೇರೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ ವೀಕ್ಷಕರೇ, ನನ್ನ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತ ಐಕಾನ್ ಬಟನ್ ಆನ್ ಮಾಡಿ. ನಮಸ್ಕಾರ.